ಹಾಯ್ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಅಲಸಂದೆ ಕಾಳಲ್ಲಿ ವಡೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಅಲಸಂದೆ ಕಾಳಿನ ನೋಡಿದರೆ ತುಂಬಾ ಗರ್ಗರಿ ಗರಿಯಾಗಿ ಇರುತ್ತೆ. ಬನ್ನಿ ವಿಡಿಯೋ ನೋಡ್ಕೊಬರೋಣ. ಮೊದಲು ಇಲ್ಲಿ ನಾನು ಅಲಸಂದೆ ಕಾಳು ತಗೊಂಡಿದ್ದೀನಿ. ಅಂದರೆ ಅಲಸಂದೆ ಕಾಳನ್ನ ಬೇಳೆ ಮಾಡಿಕೊಂಡು ಉನಿ ಹಾಕಿರೋದು ಇದು. ಇದು ಇಲ್ಲಾಂದ್ರೆ ಒಂದು 12 ಅವರ್ ಆದರೂ ಉನಿಬೇಕು. ಉನಿದ ನಂತರ ಇದನ್ನು ರುಬ್ಕೋಬೇಕು. ಅಂದರೆ ನೀವು ಮಿಕ್ಸಿಲಾದ್ರೂ ರುಬ್ಕೋಬೇಕು, ಇಲ್ಲಾಂದರೆ ಒಳಕಲ್ಲು ಅದ್ರಲ್ಲಾದರೂ ರುಬ್ಕೋಬೋದು. ಅಂದರೆ ನಮ್ಮ ಕಡೆ ಏನಪ್ಪ ಅಂದರೆ ಒಳಕಲ್ಲಲ್ಲೇ ರುಬ್ಕೋತೀವಿ. ಒಳಕಲ್ಲಲ್ಲಿ ರುಬ್ಕೊಂಡ್ರೆ ಚೆನ್ನಾಗಿ ವಡೆ ಬರ್ತವೆ ಅಂತ ಅಷ್ಟೇ. ನಾವು ಒಳಕಲ್ಲಲ್ಲೇ ರುಬ್ಕೋತಿದ್ದೀವಿ ನೋಡಿ. ಚೆನ್ನಾಗಿ ಅದು ಸಣ್ಣ ಆಗೋವರೆಗೂ ರುಬ್ಕೋಬೇಕು. ರುಬ್ಕೊಂಡು ರೆಡಿಯಾಗಿದೆ ನೋಡಿ, ರುಬ್ಕೊಂಡು ರೆಡಿಯಾಗಿದೆ. ನೆಕ್ಸ್ಟ್ ಇದಕ್ಕೆ ಖಾರ ರುಬ್ಕೋಬೇಕು. ಖಾರಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೇಕಾದ್ರೆ ಇದೇ ಮಿಕ್ಸಿಲೇ ರುಬ್ಕೋಬೋದು ನೀವು. ಖಾರ ರುಬ್ಕೋತಿದ್ದೀವಿ. ಖಾರದ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೀವು, ನೋಡಿಕೊಂಡು ಉಪ್ಪು ಹಾಕೊಳ್ಳಿ. ಅಂದರೆ ಒಳಕಲ್ಲಲ್ಲಿ ರುಬ್ಬೋದ್ರಿಂದ ವಡೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಮಿಕ್ಸಿಲಿ ಮಾಡಿದ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ. ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು ನೀವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ರುಬ್ಕೋಬೇಕು. ಖಾರ ರುಬ್ಕೊಂಡು ರೆಡಿಯಾಗಿದೆ. ಖಾರ ರುಬ್ಕೊಂಡು ರೆಡಿ ಆದಮೇಲೆ ಏನು ಮೊದಲು ವಡೆಕಾಳು ಅಲಸಂದೆ ಕಾಳು ಹಿಟ್ಟು ಆಡಿಸಿಟ್ಟಿದ್ವೋ ಅದಕ್ಕೆ ಮಿಕ್ಸ್ ಮಾಡಬೇಕು ಖಾರನ. ಖಾರ ಮಿಕ್ಸ್ ಮಾಡಿಕೊಂಡು ಬೇಕು ಅಂದರೆ ಬೇಕಾದ್ರೆ ನೀವು ಹಂಗೆ ಸ್ವಲ್ಪ ವಡೆ ಉಯ್ಕೋಬೋದು, ಇಲ್ಲಾಂದರೆ ಸೊಪ್ಪುಗಳು ಸೇರಿಸ್ಬೇಕು. ಇದಕ್ಕೆ ಸಬ್ಸಿಗೆ ಸೊಪ್ಪು ಬೇಕು ಅಂದರೆ ಹಂಗೆ ಸ್ವಲ್ಪ ಹಂಗೆ ಉಯ್ಕೋಬೋದು, ಇಲ್ಲಾಂದರೆ ಸಬ್ಸಿಗೆ ಸೊಪ್ಪು ಸೇರಿಸ್ಕೋಬೋದು. ನಾವು ಸ್ವಲ್ಪ ಹಂಗೇ ಎತ್ತಿಟ್ಕೊಂಡು ಈಗ ಇದರೊಳಗಡೆ ಸ್ವಲ್ಪ ಸೊಪ್ಪು ಅಂದರೆ ಸಬ್ಸಿಗೆ ಸೊಪ್ಪು ಸೇರಿಸ್ತಿದ್ದೀವಿ. ಅದು ಸಪ್ರೇಟ್ ಹಂಗೆ ಉಯ್ಕೋಬೋದು ನೀವು ಬೇಕು ಅಂದರೆ, ಇಲ್ಲಾಂದರೆ ಸೊಪ್ಪು ಸೇರಿಸ್ಕೋತೀನಿ ಅಂದರೆ ಸೊಪ್ಪು ಸೇರಿಸ್ಕೋಬೋದು. ನೋಡಿ, ನಾವು ಸಬ್ಸಿಗೆ ಸೊಪ್ಪು ಸೇರಿಸ್ತಿದ್ದೀವಿ. ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ನೋಡಿ, ಅಲಸಂದೆ ಕಾಳಿನ ವಡೆ ಹಿಟ್ಟು ರೆಡಿಯಾಗಿದೆ. ಸಿಂಪಲ್ ಇದು ನೋಡಿ, ಮನೆಯಲ್ಲೇ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊಪ್ಪು ಹಾಕೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ ವಡೆ. ನಂತರ ಈರುಳ್ಳಿ ಸೇರಿಸ್ಬೇಕು. ಅಂದರೆ ಈರುಳ್ಳಿ ಬೇಕಾದ್ರೆ ನೀವು ಉದ್ದುದ್ದಕ್ಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಸಣ್ಣದಾಗಾದರೂ ಕಟ್ ಮಾಡ್ಬೋದು. ಸೊಪ್ಪು, ಅಲಸಂದೆ ಕಾಳಿನ ಹಿಟ್ಟು ಮತ್ತು ಖಾರ, ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ರೆಡಿ ಆಗಿದೆ. ನೆಕ್ಸ್ಟು ಒಂದು ಸ್ಟವ್ ಹಚ್ಚಿ ಅದಕ್ಕೆ ಎಣ್ಣೆ ಬಾಣಲಿ ಇಟ್ಟು ವಡೆ ಹಾಕಬೇಕು. ಎಣ್ಣೆ ಕಾದ ನಂತರ ವಡೆ ಹಿಟ್ಟನ್ನ ತಗೊಂಡು ವಡೆ ಹಾಕಬೇಕು. ಅದಕ್ಕೆ ವಡೆ ಹಾಕಾಗಿದೆ, ವಡೆ ಬೇಯ್ತಿದೆ. ಅದೇ ಇನ್ನೊಂದು ಸಲ ಮಚ್ಚಿ ಹಾಕಿ ಇದು ಮಾಡಬೇಕು. ಅದು ಫಸ್ಟು ಒಂದು ಸೈಡ್ ಬೆಂದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸೈಡ್ ಬೇಯಿಸ್ಕೋಬೇಕು. ಎರಡು ಸೈಡ್ ಬೆಂದಾಗಿದೆ. ಈಗ ನೆಕ್ಸ್ಟು ಎತ್ಕೋಬೇಕು. ನೋಡಿ, ಅಲಸಂದೆ ಕಾಳಿನ ವಡೆ ರೆಡಿ. ತಿಂತಿದ್ರೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅಲಸಂದೆ ಕಾಳಿನ ವಡೆ ರೆಡಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಅಲಸಂದೆ ಕಾಳಿನ ವಡೆ ರೆಡಿಯಾಗಿದೆ. ನೋಡಿದ್ರಲ್ಲ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ ಮಾಡಿ. Thank you all. Subscribe ಮಾಡ್ಕೊಳ್ಳೋದಂತೂ ಮರಿಬೇಡಿ.